Audio Jungle.
ಎಷ್ಟು ಕರೆಕ್ಟ್ ನಿಂತರು ಒಂದು ಮತ್ತೆ ಹೇಳೋರಲ್ಲ.
ಇಲ್ಲ, ಫ್ಯಾಮಿಲಿ.
ಒಂದು ಸಣ್ಣ ಸ್ಮೈಲ್ ಮಾಡಿ ಅಂತಾರೆ.
ಹಾಂ, ಸ್ಮೈಲ್ ಸರ್.
ನಿಂತ್ಕೊಳ್ಳಿ ಅಂತಾರೆ.
ನಾನು ಸೀರಿಯಸ್ ಇರಂತಾರೆ.
ನಮ್ಮ ಮೂರು ಜನ ತುಂಬ ರಾಜಕೀಯದಲ್ಲಿ ತುಂಬ ಎತ್ತರವಾಗಿ ಎಲ್ಲ ರಾಜಕೀಯ ತುಂಬ
ರುದ್ರೇಶ್ ಗೌಡ MP ಭಾರಿ ಒಳ್ಳೆಯವನಣ್ಣ, ಭಾರಿ ನನಗೆ ತುಂಬಾ ಹತ್ತಿರ. ಅಲ್ಲಲ್ಲ, ಚಿಕ್ಕಮಗಳೂರು, ಹಾಸನ, ಹಾಸನ, ಬೇಲೂರು, ಬೇಲೂರು.
ಒಂದು ನಿಮಿಷ ಇರಿ ಸಾಹೇಬ್ರೆ, ಸಾಹೇಬ್ರೆ, ಡಾಕ್ಟರ್ ಇಲ್ಲಿ.
ಸ್ವಾಮೀಜಿಯವರು ಬರಬೇಕಾಗಿತ್ತು ಈಗ ಈ ಸಮಯಕ್ಕೆ. ಅವರು ಹಲವಾರು ಕಾರ್ಯಕ್ರಮಗಳ ಒತ್ತಡದಿಂದ ಈ ದಿವಸ ಬೆಳಗ್ಗೆನೇ ಬಂದು 9:30ಗೆ ಎಲ್ಲ ಡಿಸ್ಟ್ರಿಕ್ಟು, ಕೋಲಾರ ಎಲ್ಲ ಕಡೆ ಅವರ ಕಾರ್ಯಕ್ರಮ. ಹಾಗೆ 9:30ಗೆ ಬಂದು ಆಶೀರ್ವದಿಸಿ ಹೋಗಿದ್ದಾರೆ. ಸತತವಾಗಿ ಈಗ 9ನೇ ಬಾರಿ ಅವರು ರಾಜ್ಯ ಇದನ್ನು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾದರು. ಸುಮಾರು 42 ವರ್ಷ ಅವರ ರಾಜಕೀಯ ಜೀವನದಲ್ಲಿ ಅವರು ಈಗಿನ ರಾಜಕೀಯ ತಮಗೆಲ್ಲರಿಗೂ ಗೊತ್ತಿದೆ ಯಾವ ಥರ ಏನು ಅಂತ. ಅವರ ರಾಜಕೀಯದಲ್ಲಿ ಒಂದು ನಿಷ್ಠೆ, ಪ್ರಾಮಾಣಿಕತೆಯನ್ನು ಉಳಿದುಕೊಂಡು ಬಂದು ಈ ಕಾಲದ ಅಪರೂಪ ರಾಜಕಾರಣಿ ಅಂತ ಹೇಳಿದ್ರೆ ತಪ್ಪಾಗ್ತದೆ.
ಈ ಉದ್ಘಾಟನಾ ಸಮಾರಂಭಕ್ಕೆ ಇಂಥ ಗಣ್ಯ ವ್ಯಕ್ತಿಗಳು ಮತ್ತು ಪ್ರಾಮಾಣಿಕರು ಹಾಗೂ ಅವರ ಕಾರ್ಯಕ್ಷೇತ್ರದಲ್ಲಿ ನಿಷ್ಪ್ರತೆಯಿಂದ ಮಾಡಿ ಜಯಗಳಿಸಿರುವಂಥವನ್ನ ನಾನು ಇಲ್ಲಿ ಬಂದಿರುವುದು, ಅವರನ್ನು ಸ್ವಾಗತಿಸಿ ಕನ್ನಡ ನನಗೆ ತುಂಬ ಸಂತೋಷ. 3/1926ನೇ ಇಸ್ವಿನಲ್ಲಿ ಪ್ರಾರಂಭ ಆಯಿತು. ಉದ್ದೇಶ ಏನಪ್ಪ, ಅವಾಗ ತಾನೇ ಹೆಲ್ತ್ ಸೆಕ್ಟರಲ್ಲಿ ನಾನು ವೈದ್ಯಕೀಯ ವೃತ್ತಿ ಪ್ರಾರಂಭ ಮಾಡಿದಾಗ ಬರೀ ಸ್ಟೆಥೋಸ್ಕೋಪು, ಒಂದು x ray, good clinical examination ಅಷ್ಟೇ ಇದ್ದದ್ದು. ಯಾವುದೂ ಆಧುನಿಕ ತಂತ್ರಜ್ಞಾನ ಇರಲಿಲ್ಲ. ಆದರೂ ಕೂಡ ಡಾಕ್ಟರ್ಗಳು ನಿಖರವಾಗಿ ಪರೀಕ್ಷೆ ಮಾಡೋದು ಪ್ರತಿಯೊಂದು ಮಾಡ್ತಿದ್ರು. 1991ರಲ್ಲಿ ನರಸಿಂಹರಾವ್ ಮುಖ್ಯ ಪ್ರೈಮ್ ಮಿನಿಸ್ಟರ್ ಟೈಮಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಆರ್ಥಿಕ ಮಂತ್ರಿಗಳಾದರು. ಅವಾಗ ನಮ್ಮ ಆರೋಗ್ಯ ಕ್ಷೇತ್ರದ ಇದ್ದಂಥ ಮೊದಲು 200% ಕಸ್ಟಮ್ಸ್ ಡ್ಯೂಟಿ ಇತ್ತು. ಅದನ್ನು ಝೀರೋ ಮಾಡಿದ್ರು. ಆರೋಗ್ಯ ಕ್ಷೇತ್ರದಲ್ಲಿ ಏನು ಇಕ್ವಿಪ್ಮೆಂಟು ನೀವು ವಿದೇಶಕ್ಕೆ ತಂದ್ರೂ ಅದು ಝೀರೋ ಕಸ್ಟಮ್ ಡ್ಯೂಟಿ. ಹಾಗಾಗಿ ನಾವು ಈಗ ಏನು ಬೆಂಗಳೂರು, ಚೆನ್ನೈ, ಡೆಲ್ಲಿ, ಬೆಂಗಳೂರಲ್ಲಿ ಕ್ಷೇತ್ರದಲ್ಲಿ ಆಧುನಿಕ ತಂತ್ರಜ್ಞಾನದ ಇನ್ಫ್ರಾಸ್ಟ್ರಕ್ಚರ್ ನೋಡ್ತೀವಿ, ಅದೆಲ್ಲ ಆಗಿನ ಕಾಲದಲ್ಲಿ ಮಾಡಿದ ಅನುಕೂಲದಿಂದ ಅಂತ ಹೇಳಿದ ವಿಷಯ. ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಜನರಿಗೆ ಅಫೋರ್ಡಬಿಲಿಟಿನಲ್ಲಿ ಒಂದು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಶುರು ಮಾಡಿ, 96ರಲ್ಲಿ ಶುರು ಮಾಡಿದ್ಮೇಲೆ ಒಂದು ವರ್ಷ 2 ವರ್ಷದಲ್ಲೇ ನಾವು ಒಂದು ಚಿಕ್ಕ ಜಾಗದಲ್ಲಿ ಶುರು ಮಾಡಿದ್ವಿ. ಒಂದು ವರ್ಷ 2 ವರ್ಷದಲ್ಲೇ ತುಂಬ ಕ್ರೌಡ್ ಆಯಿತು. ನಂತರ 30/2/2002ನಲ್ಲಿ ರಾಜ್ಕುಮಾರ್ ರೋಡ್ ಬಂತು. ಮತ್ತೆ ಆ ಒಂದು 2009ರಲ್ಲಿ MRCT ಇರಲಿಲ್ಲ, MRCT ಆಯಿತು. 2019ರಲ್ಲಿ ನಾಗರಬಾವಿ ಸೆಂಟರ್ ಪ್ರಾರಂಭ ಆಯಿತು. ಏನು ಹೊಸ ಹೊಸ ಕೇಂದ್ರಗಳು ಸ್ಥಾಪನೆ ಆದೋ ಹಾಗೆ ಅಭಿವೃದ್ಧಿ ಪಥದಲ್ಲಿ ಏನೇನು ಇಕ್ವಿಪ್ಮೆಂಟ್ ಹೊಸ ಹೊಸದಾಗಿ ಬಂದಿದೆ, ಅದನ್ನ ಇಲ್ಲಿ ಅಳವಡಿಸಿಕೊಂಡು ಸಾಮಾನ್ಯ ಜನರಿಗೆ ಅನುಕೂಲ ಆಗುವಂತಹ ಒಂದು ಆರೋಗ್ಯ ಚಿಕಿತ್ಸೆಯನ್ನು ಇಲ್ಲಿ ನಾವು ಕೊಡ್ತಾ ಇದ್ದೀವಿ.